ಸ್ನೇಹಿತರೆ ನಮಸ್ಕಾರ. ಇವತ್ತು ಗುಡ್ಡದ ರಂಗನಹಳ್ಳಿ GR ಹಳ್ಳಿ ಅಂತಾರೆ. ಇಲ್ಲಿ ರೈತರು ಅಡಿಕೆಯಲ್ಲಿ ಅಂತರ ಬೆಳೆಗೆ ಪಪ್ಪಾಯ ಬೆಳೆದಿದ್ದಾರೆ. ಈ ಪಪ್ಪಾಯ ಯಾವ ರೀತಿ ಬೆಳೆದ್ರು ಅಂತೇಳಿ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಅಣ್ಣರೇ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಿಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳೋಣ. ಯಾವ ಜಿಲ್ಲೆ ಬರುತ್ತೆ, ಯಾವ ತಾಲೂಕು?
ನಮ್ಮ ಹೆಸರು ಬಂದು ಗಗನ್ದೀಪ್ ಅಂತ. ನಮ್ಮದು GR ಹಳ್ಳಿ ಗ್ರಾಮ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಜಿಲ್ಲೆ.
ಹಾಂ, ಜಿಲ್ಲೆ, ಹೌದು ಸರ್.
ಓಕೆ ಓಕೆ. ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ನಮ್ಮ ಟೋಟಲ್ ಇಲ್ಲಿ 70 ಎಕರೆ ಬರುತ್ತೆ.
ಹಾಂ ಹಾಂ
ಅದರಲ್ಲಿ ಅಡಿಕೆ ಗಿಡ ಒಂದು 7 ಎಕರೆ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಅದರಲ್ಲಿ ಅಂತರ್ ಬೆಳೆಯಾಗಿ ಪಪ್ಪಾಯ ಹಾಕಿದ್ದೀನಿ.
ಹಾಂ ಹಾಂ ಹಾಂ.
ಮತ್ತು ಅದೆಲ್ಲ ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಜೋಳ ಹಾಕ್ತೀನಿ ಸರ್. ಹಾಂ, ಪ್ರತಿ ವರ್ಷ ಮೆಕ್ಕೆಜೋಳ.
ಮೆಕ್ಕೆಜೋಳ ಹಾಕಿದ್ರ? ಓಕೆ. ನೀವು ಇವು 70 ಎಕರೆ ಏನಂತ ಹೇಳಿದ್ರೆ ಇದೆಲ್ಲ ನಿಮ್ಮ ತಾತರ ಕಡೆಯಿಂದ ಬಂದಿರೋ ಆಸ್ತಿ, ನೀವೇ ಕೊಂಡಿರೋದಲ್ಲ?
ಹಾಂ, ನಮ್ಮ ತಾತವ್ರ ಕಡೆ ಇಲ್ಲ, ನಾವು ಕೊಂಡಿರೋದಲ್ಲ.
ಹಾಂ ಓಕೆ. ಈಗ ಪ್ರೆಸೆಂಟ್ ಈ ಹೊಲದಲ್ಲಿ ಏನಿದ್ವಿ, ಇದು ಯಾವ ಥರ ನೆಲ ಬರುತ್ತೆ?
ನಮ್ಮ ಬಂದು black soil sir.
Black soil.
ಹಾಂ, ನೀರು ಜಾಸ್ತಿ ಹಿಡ್ದಿಟ್ಕೊಳ್ಳುತ್ತೆ ಇದು.
Okay. ಹಾಂ ಓಕೆ. ಬ್ಲಾಕ್ ಸಾಯಿಲ್ ನೀರು ಜಾಸ್ತಿ ಹಿಡಿದಿಟ್ಕೊಳ್ಳುತ್ತೆ.
ಹಾಂ, ಜಾಸ್ತಿ ಇರುತ್ತೆ.
ಓಕೆ. ಇಲ್ಲಿ ಪಪ್ಪಾಯ ಹಾಕಿದ್ರಲ್ಲ, ಪಪ್ಪಾಯ ಅಡಿಕೆ ಹಾಕಿದ್ರೆ, ಅಡಿಕೆ ಹಾಕ್ಬಿಟ್ಟು ಎಷ್ಟು ವರ್ಷ ಆಯ್ತು?
ಅಡಿಕೆ ಹಾಕಿ 3 ವರ್ಷ ಕಂಪ್ಲೀಟ್ ಆಯಿತು ಮೊನ್ನೆಗೆ.
ಹಾಂ ಹೌದಾ?
ಜೂನ್ 25ಕ್ಕೆ 3 ಇಯರ್ಸ್ ಕಂಪ್ಲೀಟ್ ಆಯಿತು.
ಓಕೆ. ಅಡಿಕೆ ಗೋಟ್ ತಂದು ನೀವೇ ಮಾಡ್ಕೊಂಡಿದ್ರ ಅಥವಾ ಸಸಿ ತಂದಿದ್ರಲ್ಲ ಹೊರಗಡೆ?
ನಾವೇ ಗೋಟ್ ತಂದು ನಮ್ಮ ಮನೆ ಹತ್ರನೇ ಎಲ್ಲ ಪಾಕೆಟ್ ಮಾಡ್ಕೊಂಡು ನಾವೆಲ್ಲ ಹಾಕಿರೋದು ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ. ಇದು ಗೋಟ್ ಎಲ್ಲಿಂದ ತಂದಿದ್ರಿ?
ಇಲ್ಲೇ ಭೀಮ್ ಸಮುದ್ರದಿಂದ ತಂದಿದ್ವಿ. ಅದೇ ನಮ್ಮ ಫ್ರೆಂಡ್ ಅವರೊಬ್ಬರು ಪರಿಚಯ ಇದ್ದರು, ಅವ್ರ ತೋಟದಲ್ಲಿ ಹೋಗಿ ತಂದಿದ್ವಿ.
ಹಾಂ ಹಾಂ ಹಾಂ. ಓಕೆ. ಈಗ ಅಡಿಕೆ 3 ವರ್ಷ ಕಂಪ್ಲೀಟಾ?
ಹಾಂ, 3 ವರ್ಷ ಕಂಪ್ಲೀಟ್ ಆಗಿದೆ.
ಓಕೆ. ಇದಕ್ಕಿಂತ ಇಂಚೆ ಪಪ್ಪಾಯ ಹಾಕೋದಕ್ಕೆ ಮುಂಚೆ ಏನಾದ್ರು ಬೆಳೆದಿದ್ರ ಅಡಿಕೆ ಒಳಗೆ?
ಅದೇ ಕಲ್ಲಂಗಡಿ ಹಾಕಿದ್ದೆ, ಮೆಕ್ಕೆಜೋಳ ಹಾಕಿದ್ದೆ.
ಹಾಂ ಹಾಂ ಹಾಂ.
ಎಲ್ಲ ಕಲ್ಲಂಗಡಿನೂ ರೇಟ್ ಸಿಗಲಿಲ್ಲ, ಎಲ್ಲ ಇದಾಯಿತು.
ಓಕೆ, ಚೆನ್ನಾಗಿ ಬೆಳೆದಿದ್ರಿ ನೀವು, ಬಟ್ ರೇಟ್ ಸಿಗ್ಲಿಲ್ಲ.
ಹಾಂ, ಬೆಳೆದಿದ್ದೆ, ರೇಟ್ ಸಿಗಲಿಲ್ಲ.
ಓಕೆ.
ಮತ್ತು ಹೋದ ವರ್ಷ ಬರಗಾಲ ಬಂದಿತ್ತು, ನೀರು ಕಮ್ಮಿ ಆಗಿದ್ದು, ಒಂದೊಂದೇ ಒಂದೊಂದೇ ಇದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಪಪ್ಪಾಯ ಹಾಕಿ ಒಂದು ಚೆನ್ನಾಗಿ ಬಂದಿದೆ. ಬರೀ ಅಡಿಕೆ ಗಿಡ ಇಡೋದಕ್ಕೂ ಬೇರೆ ಅಂತರ್ ಬೆಳೆ ಇಡೋದಕ್ಕೂ ಅದೇ ವ್ಯತ್ಯಾಸ ನೋಡಿದೆ ನಾನೇ.
ಹ್ಮ್ ಹ್ಮ್ ಹ್ಮ್.
ಬರೀ ಅಡಿಕೆ ಗಿಡ ಇರೋದು ರೋಗ ಜಾಸ್ತಿ ಬೀಳುತ್ತೆ.
ಓಕೆ.
ಅದೇ ನಮ್ಮದೇ ಮುಂಚೆ ರೋಗ ಜಾಸ್ತಿ ಇತ್ತು.
ಹಾಂ ಹಾಂ ಹಾಂ.
ಈಗ ಪಪ್ಪಾಯ ಹಾಕ್ದಾಗಿಂದ ಅಡಿಕೆ ಗಿಡನೂ ರೋಗ ಬಿದ್ದಿಲ್ಲ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ ಓಕೆ.
ಇದು ಅಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನೇನ್ ದಾಯ ಇದೆ ಗಿಡದಿಂದ ಗಿಡಕ್ಕೆ ಡಿಸ್ಟೆನ್ಸ್?
8 ಅಡಿ 1 ಇಂಚು, 8 ಅಡಿ 1 ಇಂಚು, 8.
ನಾಲ್ಕು ದಿಕ್ಕಿಗೂ 8 ಅಡಿ, ಹಿಂಗೋದ್ರೂ 8 ಅಡಿ, ಹಿಂಗೋದ್ರು 8 ಅಡಿ.
ಹಾಂ, 8 ಅಡಿ. ಹಾಂ, ಹಿಂಗೋದ್ರು 8 ಅಡಿ.
ಓಕೆ. ನಿಮ್ ಕಡೆ ಎಲ್ಲ 8 ಅಡಿ 8 ಅಡಿನ ಮಾಡೋದು ಜಾಸ್ತಿ?
ಹಾಂ, ನಮ್ಮ ಕಡೆ ಜಾಸ್ತಿ ಅದೇ ಸರ್, 8 8 ಜಾಸ್ತಿ ನಮ್ಮ.
ಓಕೆ ಓಕೆ. ಈಗ ಪಪ್ಪಾಯನ ಇದೇ 8 ಅಡಿ 8 ಅಡಿ ಸೆಂಟರ್ಗೆ ಅಡಿಕೆ ಗಿಡದಾಗ ಇಟ್ಟಿದ್ದೀರಾ?
ಹಾಂ, ಹೌದು, ಉತ್ತರ ದಕ್ಷಿಣ.
ಯಾವ ದಿಕ್ಕಿಗೆ ಅಂದ್ರೆ ಉತ್ತರ ದಕ್ಷಿಣಕ್ಕೆ ಇಟ್ಟಿದ್ದೀರಾ? ಓಕೆ. ಪಪ್ಪಾಯ ಸಸಿ ಎಲ್ಲಿಂದ ತಂದಿದ್ರಿ ನೀವು?
ಇದು ಮಹಾರಾಷ್ಟ್ರದಿಂದ ಬಂದಿದೆ.
ಮಹಾರಾಷ್ಟ್ರದಿಂದನಾ?
ಮಹಾರಾಷ್ಟ್ರದ ಇಲ್ಲೇ ನಮ್ಮ ಪರಿಚಯ ಇದ್ದಾರೆ ಒಬ್ಬರು, ಅವರೇ ತರಿಸ್ಕೊಡ್ತಾರೆ.
ಓಕೆ, ತರಿಸ್ಕೊಟ್ಟಿದ್ರಾ?
ಹೌದು.
ಓಕೆ. ಅವತ್ತು ನಿಮಗೆ ಕೊಟ್ಟಾಗ ಏನ್ ರೇಟ್ ತಂದು ಕೊಟ್ಟಿದ್ರಿ ಇಲ್ಲಿಗೆ?
ಅವಾಗ 12 ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರದ್ದು, ಅವರೇ ಬಂದು ತೋಟಕ್ಕೆ ಇಳಿಸಿ ಹೋಗ್ತಾರೆ.
ಓಕೆ, ಇಲ್ಲಿ ಇಳಿಸಿದಾಗ ನೀವು ದುಡ್ಡು ಕೊಟ್ಟಿದ್ದು 12 ರೂಪಾಯಿ ಒಂದು ಸಸಿ.
ಹಾಂ ಹಾಂ, ಅದು 12 ರೂಪಾಯಿ.
ಅಡಿಕೆ ಗಿಡ ಎಷ್ಟು ಕುಂತಿದಾವೆ 6 ಎಕರೆಲಿ?
3350 ಇದ್ದಾವೆ.
ಓಕೆ. ಪಪ್ಪಾಯ ಎಷ್ಟ?
ಅಂದರೆ ನಮ್ಮದು ದಾರಿ ಜಾಸ್ತಿ ಇದೆ ಸುತ್ತು.
ಓಕೆ, ಸೆಂಟ್ರಲ್ಲಿ ಸುತ್ತಲೂ ದಾರಿ ಬಿಟ್ಕೊಂಡಿದ್ದೀರಾ?
ನಮ್ಮ 12 ಸೆಂಟ್ರಲ್ಲಿ ಎರಡು ದಾರಿ, ಸುತ್ತು ಅದೇ ಅಲ್ಲಿ ಮುಂದೆ ಹೋದಂಗೆಲ್ಲ ಅಲ್ಲಿ ಲೇಬರ್ಸು ಕಷ್ಟ ಆಗುತ್ತೆ.
ಕಷ್ಟ ಅಂತೇಳಿ ಇಡೀ ಹೊಲದಲ್ಲಿ ಸೆಂಟ್ರಲ್ 2 ದಾರಿ, ಸುತ್ತಲೂ 2 ದಾರಿ.
ಇಡೀ ಸೆಂಟ್ರಲ್ ಎರಡು ದಾರಿ ಮತ್ತು ಸುತ್ತು 15 ಅಡಿ ಇದೆ ದಾರಿ,
ಓಕೆ, ಸುತ್ತಲೂ ದಾರಿ ಇದೆ ಮತ್ತೆ ಸೆಂಟ್ರಲ್ 2 ದಾರಿ ಬಿಟ್ಕೊಂಡಿದ್ದೀರಾ.
ಸೆಂಟ್ರಲ್ ಎರಡು ದಾರಿ ಇದೆ.
ಪಪ್ಪಾಯ ಎಷ್ಟು ಸಸಿ ಕುಂತಿದಾವೆ ಹೊಲದಲ್ಲಿ ಒಟ್ಟು?
ಪಪ್ಪಾಯನೂ 3000 ಕುಂತಿದೆ.
ಓಕೆ.
ಮತ್ತು ಬಾಳೆ ಹಾಕಿದ್ದೀನಿ ಸುತ್ತು, ಅದೇ ಗಾಳಿ ಜಾಸ್ತಿ ಇದಾಗುತ್ತೆ ಅಂತ ಬಾಳೆ ಹಾಕಿದ್ದೀನಿ.
ಹಾ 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 ಓಕೆ. ಓಕೆ, ಇದು 15 ನಂಬರ್ ಅಂದ್ರಲ್ಲ, 11 ರೂಪಾಯಿಗೆ ಒಂದು ತಂದಿದ್ರಿ.
ಹಾಂ, 15 ಹ್ಞೂ, 12.
ಓಕೆ, ನಿಮಗೆ 12?
ಹಾಂ,
ಓಕೆ, ನಿಮಗೆ ಸಸಿ ಕೊಟ್ಟಾಗ ಸಸಿ ಎಷ್ಟು ಹೈಟ್ ಇತ್ತು, ಎಷ್ಟು ಎಲೆಲಿದ್ದು?
ಸಸಿ ಇದ್ದಿದ್ದು ಇಷ್ಟೇ.
ಅಷ್ಟೇನಾ?
ಒಂದು ನಾನು 4 ಎಲೆ ಲೆಕ್ಕದಲ್ಲಿದ್ದು, ನಾನು ನಮ್ಮ ಮನೆಯಲ್ಲೇ ಅದೇ ನಮ್ಮ ವಾತಾವರಣಕ್ಕೆ ಸೆಟ್ ಆಗಲಿ ಅಂತಂದು ನಮ್ಮ ಮನೆಯಲ್ಲೇ ಇಟ್ಕೊಂಡು ಒಂದು 15 ದಿನ ಆದಮೇಲೆ ಮತ್ತೆ ಹಾಕಿ ತೋಟಕ್ಕೆ.
ಓಕೆ. ಹ್ಮ್ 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 ಓಕೆ, ಅವ್ರು ಇಲ್ಲಿ ತಂದು ಕೊಟ್ಟು 15 ದಿವಸ ನೀವು ನಿಮ್ಮೂರಲ್ಲಿ ನಿಮ್ಮ ಜಮೀನಲ್ಲಿ ಇಟ್ಕೊಂಡು ಇಲ್ಲಿ ಅಡ್ಜಸ್ಟ್ ಆಗ್ಲಿ ಅಂತೇಳಿ ಅದಾದ್ಮೇಲೆ ಭೂಮಿಗೆ ಹಾಕಿರೋದು.
ಹಾಂ, ನಮ್ಮ ವಾತಾವರಣ ಹಾಂ ಅಡ್ಜಸ್ಟ್ ಆಗಲಿ. ಹಾಂ,
ಓಕೆ. ಭೂಮಿಗೆ ಏನಾದ್ರು ದೊಡ್ಡದಾಗ ಗುಂಡಿ ಹೊಡೆದ್ರೆ ಜಸ್ಟ್ ಕೈಯ ತೆಗೆದಿಟ್ಟಿದ್ದ?
ಇಲ್ಲ ಇಲ್ಲ, ಜಸ್ಟ್ ಒಂದು ಹುದ್ಲಿ ತಗೊಂಡು ಹಿಂಗೆ ಇಟ್ಟು ಹಾಕಿದ್ದಷ್ಟೆ ಅಷ್ಟೆ.
ಹಾಕಿದ್ದಷ್ಟೇ ಅಲ್ವಾ? ಓಕೆ. ಇವತ್ತಿಗೆ ಪ್ರೆಸೆಂಟ್ ಪಪ್ಪಾಯ ಎಷ್ಟು ತಿಂಗಳಾಗಿದೆ, ಕಂಪ್ಲೀಟ್ ಆಗಿದೆ?
ಅದೇ ಇನ್ನೊಂದು 10 ಡೇಸ್ ಹೋದರೆ 7 ತಿಂಗಳು ಕಂಪ್ಲೀಟ್ ಆಗುತ್ತೆ.
ಓಕೆ, ಇನ್ನು 10 ದಿವಸ ಹೋದ್ರೆ 7 ತಿಂಗಳು ಕಂಪ್ಲೀಟ್ ಆಗುತ್ತೆ.
7 ತಿಂಗಳು ಎಲ್ಲಾದರೂ ಒಂದೊಂದು ಆಗಲೇ ಸ್ಟಾರ್ಟ್ ಆಗ್ತಿದೆ ಹಣ್ಣು.
ಓಕೆ. ಈಗ ಆಲ್ರೆಡಿ ಪಪ್ಪಾಯ ಅಲೆ ಎಲ್ಲ ಈಲ್ಡಿಂಗ್ ಶುರುವಾಗೈತೆ.
ಹಾಂ ಹಾಂ, ಈಲ್ಡಿಂಗ್ ಶುರು ಆಗಿದೆ,
ಓಕೆ, ಹೂನು ಆಗ್ತಾ ಇದೆ, ಹಿಂದೆ ಮುಂದೆ ಬರ್ತಾ ಇದೆ.
ಬರ್ತಿದೆ.
ಹೆಂಗ್ ಅನ್ನಿಸ್ತಾ ಇದೆ ಈಗ ಪ್ರೆಸೆಂಟ್ ಇವತ್ತಿನ ವಿಚಾರ ಮಾತಾಡಿದಾರೆ ಪಪ್ಪಾಯ?
ಇವತ್ತಿನ ಮಾರ್ಕೆಟ್ ರೇಟು 10 ರೂಪಾಯಿ ಇದೆ. ಮೊನ್ನೆ ಇಷ್ಟು ದಿನ 3-4 ಇತ್ತು.
10 ರೂಪಾಯಿ ರನ್ನಿಂಗ್ ಐತೆ.
ಅದೇ ಅದೇ ಮಾವಿನ ಹಣ್ಣು ಸೀಸನ್ ಅಲ್ಲ, ಆದ್ರಿಂದ ರೇಟ್ ಡೌನ್ ಇತ್ತು.
ಹ್ಮ್.
ಈಗ ಮಾವಿನ ಹಣ್ಣು ಸೀಸನ್ ಕ್ಲೋಸ್ ಆಗ್ತಾ ಬಂದಿದೆ, ಆದ್ರಿಂದ 10 ರೂಪಾಯಿ ಇದೆ.
ಹಾ ಹಾ ಹಂಗಾಗಿ ಪಪ್ಪಾಯ ರೇಟ್ ಆಗ್ತಾ ಇದೆ ಇವಾಗ 10 ರೂಪಾಯಿ ಇದೆ ಪ್ರೆಸೆಂಟ್ ಇವತ್ತಿಗೆ.
ಹಾಂ, ರೇಟ್ ಆಗ್ತಿದೆ, 10 ರೂಪಾಯಿ ಇದೆ. ಹಾಂ, ಇವಾಗ ನನಗನ್ನಿಸ್ದಂಗೆ ಇನ್ನೊಂದು 20 ದಿನದಲ್ಲಿ ಸ್ಟಾರ್ಟ್ ಆಗ್ಬೋದು.
ಕಟಿಂಗ್ ಎಷ್ಟು ದಿವಸಕ್ಕೆ ಬರ್ಬೋದು? ಸ್ಟಾರ್ಟ್ ಆಗ್ಬೋದು ಕಟಿಂಗ್.
ಹಾಂ, 20 ದಿನದಲ್ಲಿ ಸ್ಟಾರ್ಟ್ ಆಗುತ್ತೆ.
ಓಕೆ. ಇಲ್ಲಿ ಯಾವ ಕಟಿಂಗ್ ನಡೆಯುತ್ತೆ ನಾರ್ಮಲ್ ಆಗಿ? ಲೋಕಲ್ ಕಟಿಂಗ್, ಡೆಲ್ಲಿ ಬಾಂಬೆ ಕಟಿಂಗ್ ಯಾವ
ಅದೇ ನಮ್ಮ ಬಾಳೆ ಇರೋದ್ರಿಂದ ಡೆಲ್ಲಿ ಕಟ್ಟಿಂಗ್ ಕೊಟ್ರೇ ಚೆನ್ನಾಗೆ.
ಚೆನ್ನಾಗೆ ನಿಮಗೆ?
ಹಾಂ, ಒಂದೇ ಟೈಮು ಪೇಮೆಂಟ್ ಆಗುತ್ತೆ. ಇಲ್ಲಿ ಲೋಕಲ್ ಆದರೆ ಇವತ್ತು ಬರ್ತಾರೆ, ನಾಳೆ ಬರ್ತಾರೆ.
ಅಲ್ಲೇ ಬರ್ತಾರೆ, ಆಮೇಲೆ ಸಣ್ಣ ಸಣ್ಣದಾಗ ಕಟಿಂಗ್ ಮಾಡ್ತಾರೆ.
ಹಾಂ, ಸಣ್ಣ ಸಣ್ಣ ಕಟ್ಟಿಂಗ್ ಮಾಡ್ತಾರೆ.
ನಿಮ್ಮ ಹೊಲ್ದಾಗ 10 ಟನ್ ಸಿಗುತ್ತೆ ಅಂದ್ರೆ ಅವ್ರು ಕಟ್ ಮಾಡಿದಾಗ 2, 3, 5 ಟನ್.
2-3 ಟನ್ ಅದಕ್ಕೋಸ್ಕರ.
ಹಂಗಾಗಿ ಡೆಲ್ಲಿ ಕಟಿಂಗ್ ಮಾಡಿಸ್ಬೇಕು ಅಂತ ಇದೀರಾ.
ಹಾಂ, ಡೆಲ್ಲಿ ಕಟ್ಟಿಂಗೇ ಬೆಸ್ಟ್.
ಓಕೆ ಓಕೆ ಅಣ್ಣ, ಪಪ್ಪಾಯ ಹಾಕಿದ್ಮೇಲೆ ಏನಾದ್ರು ರೋಗ ಏನಾದ್ರು ಬಂದಿತ್ತಾ?
ಏನು ಪಪ್ಪಾಯಕ್ಕೆ?
ಪಪ್ಪಾಯಕ್ಕೆ ಮಾತ್ರ
ಇಲ್ಲ, ನಾನು ಹಾಕ್ದಾಗಿಂದ ಒನ್ ಟೈಮು ಸ್ಪ್ರೇ ಮಾಡೇ ಇಲ್ಲ. ಒನ್ ಟೈಮು ಸ್ಪ್ರೇನೂ ಮಾಡಿಲ್ಲ, ಏನೂ ಬಂದಿಲ್ಲ.
ಸ್ಪ್ರೇನೇ ಮಾಡಿಲ್ಲ, ಏನು ರೋಗನೂ ಬಂದಿಲ್ಲ ಅಲ್ಲಿಗೆ. ಓಕೆ.
ಸ್ಟಾರ್ಟಿಂಗು ಒಂದು 20 ದಿನಕ್ಕೊಂದ್ಸರಿ ಹ್ಯೂಮಿಕ್ ಆ್ಯಸಿಡ್ ಬಂದು ಬಿಟ್ಟಿದ್ದೆ.
ಹ್ಮ್ ಹ್ಮ್
ಮತ್ತು 4 ತಿಂಗ್ಳಿಗೊಂದ್ಸರಿ 10-26 ಹಾಕಿದ್ದೆ.
ಓಕೆ
ಮತ್ತು ಮೊನ್ನೆ ಒಂದ್ಸರಿ 10-26 ಹಾಕಿದ್ದೆ. ಅದು ಬಿಟ್ಟರೆ ಬೇರೆ ಏನೇ
ಓಕೆ. ವಾಟರ್ ಸಾಲ್ಯುಬಲ್ ಅಥವಾ ಇದು ಅರಳು ರೂಪದ ಗೊಬ್ಬರ ಕೊಟ್ಟಿದ್ದ?
ಇಲ್ಲ, ಗೊಬ್ಬರ ಕೊಟ್ಟಿದ್ದು.
ಗೊಬ್ಬರ ಜಸ್ಟ್ ಹಾಕಿರೋದು.
ಹಾಂ, ಹಾಕಿದ್ದು.
ಆ ಮೊದ್ಲ ಮ್ಯಾನ್ಯಲ್ ಏನಾಯ್ತಾ ಆ ಥರ ಅರಳು ರೂಪದ.
ಅದೇ ಗುದ್ಲಿಯಲ್ಲಿ ತೋಡಿ ಮಣ್ಣು ಮುಚ್ಚೋದಂಗೆ ಆ ಟೈಮ್ ಮಾಡಿದ್ದು.
ಹಾ, ಓಕೆ. ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಹಾಕಿದ್ರಿ ಏನಾದ್ರು ನೆನಪಾಯ್ತಾ?
ಒಂದೊಂದು ಗಿಡಕ್ಕೆ 200ರಿಂದ 300 ಗ್ರಾಮ್ ಕೊಟ್ಟಿದ್ದೆ.
300 ಗ್ರಾಮ್ ಹಾಕಿದ್ರ.
ಹಾಂ
ಓಕೆ. ಸ್ಪ್ರೇ ಮಾಡಿಲ್ಲ, ಗೊಬ್ಬರ 2 ಸರಿ ಕೊಟ್ಟಿದ್ರ, ಹ್ಯೂಮಿಕ್ ಆಸಿಡ್ ಹಾಕಿದ್ರ ಅಷ್ಟೇ, ಯಾವುದೇ ರೋಗ ಬಂದಿಲ್ಲ.
ಹಾಂ, 2 ಸರಿ ಕೊಟ್ಟಿದ್ದೆ. ಹಾಂ, ಅಷ್ಟೆ ಅಷ್ಟೆ, ಬಂದಿಲ್ಲ.
ಓಕೆ. ಈಗ ಅವರೇಜ್ ನೋಡ್ಕೊಂಡ್ರೆ ಇನ್ನೂ ಒಂದ್ 20 ದಿವಸ ಹೋಗ್ಬೇಕಲ್ಲ ಕಾಯಿ ನಿಮ್ಗೆ ಕಟಿಂಗ್ ಬರ್ಬೇಕು ಅಂತಂದ್ರೆ.
ಹಾಂ, ಇನ್ನೊಂದು 20 ದಿನ
ಓಕೆ ಅಣ್ಣಾರ, ಇದು ಪಪ್ಪಾಯ ಗಿಡಕ್ಕೆ ಕೆಲವ್ರು ಹೇಳೋದು ನೀರ್ ಕಮ್ಮಿ ಕೊಡ್ಬೇಕು, ತುಂಬಾ ಜಾಸ್ತಿ ಕೊಡಬಾರ್ದು ಅಂತ ಹೇಳ್ತಾರೆ.
ಕಮ್ಮಿ ಕೊಡಬೇಕು.
ಅಡಿಕೆ ಗಿಡಕ್ಕೆ ಪಪ್ಪಾಯಕ್ಕೆ ನೀರ್ ವ್ಯವಸ್ಥೆ ಯಾವ ತರ ಬೇರೆ ಬೇರೆ ಮಾಡ್ಕೊಂಡಿದ್ರೆ ಒಂದ್ರಲ್ಲೇ ಕೊಡ್ತೀರಾ, ಯಾವ ತರ ಕೊಡ್ತಾ ಇದ್ರ?
ಕರೆಕ್ಟ್. ಅಲ್ಲ, ಒಂದರಲ್ಲೇ ಕೊಡ್ತಿದ್ದೀನಿ. ಅದೇ ಅಡಿಕೆ ಗಿಡದ ಹತ್ರ ಇರೋ ಟ್ಯೂಬು ಅದೇ ಒಂದು ಸ್ವಲ್ಪ ದೂರ ಇಟ್ಟಿರ್ತೀನಿ ಅಷ್ಟೇ.
ದೂರ ಇಟ್ಟಿರ್ತೀರಾ?
ಹಾಂ, ದೂರ ಇಟ್ಟಿರ್ತೀನಿ, ಮಾಡ್ತೀನಿ.
ಓಕೆ. ಪಪ್ಪಾಯಕ್ಕೆ ಒಂದ್ ಸ್ವಲ್ಪ ನೀರು ಹೋಗ್ಬೇಕು, ಅಡಿಕೆಗೆ ಜಾಸ್ತಿ ಹೋದ್ರೆ ಪರವಾಗಿಲ್ಲ.
ಜಾಸ್ತಿ ಹೋದರೂ ಪರವಾಗಿಲ್ಲ.
ಓಕೆ. ಮತ್ತೆ ಪಪ್ಪಾಯಿಗೆ ಅಂತ ಎಕ್ಸ್ಟ್ರಾ ಟ್ಯೂಬ್ ಹೊಡೆದಿಲ್ಲ, ಮೈಕ್ರೋ ಟ್ಯೂಬ್.
ಇಲ್ಲ ಇಲ್ಲ ಇಲ್ಲ.
ಹಾ, ಓಕೆ. ನೀರು ಎಷ್ಟು ಕೊಡ್ತಿದ್ರಿ ಅಂದ್ರೆ ಚಾಲ್ ಮಾಡ್ತಿಲ್ಲ, ಅರ್ಧ ಗಂಟೆ, 1 ಗಂಟೆ, 2 ಗಂಟೆ, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ತರ ಕೊಡ್ತದೆ?
ಇದು ಮುಂಚೆ ನಾನು ಅರ್ಧ ಅರ್ಧ ಗಂಟೆ 1 ಗಂಟೆ ಕೊಡ್ತಿದ್ದೆ.
ಓಕೆ.
ಯುಗಾದಿಯಿಂದ ನಾನು ನೀರೇ ಬಿಟ್ಟಿಲ್ಲ. ಯುಗಾದಿಯಿಂದ ನಾನು ಮೋಟ್ರ್ ಸ್ಟಾರ್ಟ್ ಮಾಡಿಲ್ಲ.
ಓಕೆ. ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಈ ವರ್ಷ ಅವಾಗ ಅವಾಗ ಮಳೆನೇ ಬರ್ತಾ ಇದೆಯಲ್ಲ.
ಆವಾಗ ಮಳೆಗಾಲ ಸ್ಟಾರ್ಟ್ ಆಗೋದ್ರಿಂದ ಸ್ಟಾರ್ಟ್ ಮಾಡಿಲ್ಲ. ಅದೇ ನಮ್ಮದು ಬ್ಲಾಕ್ ಸಾಯಿಲ್ ಆದ್ರಿಂದ ನೀರು ಕಮ್ಮಿ ಇದ್ರೇ ಚೆನ್ನಾಗಿ, ಈ ವಾತಾವರಣಕ್ಕೆ, ಇಲ್ಲಾಂದರೆ ಶೀತ ಆಗಿಬಿಡುತ್ತೆ.
ಓಕೆ. ಹಾ, ಓಕೆ
ಆದ್ದರಿಂದ ನಾವು ಯುಗಾದಿಯಿಂದ ಮೋಟ್ರ್ ಸ್ಟಾರ್ಟ್ ಮಾಡಿಲ್ಲ.
ಓಕೆ ಓಕೆ.
3 ತಿಂಗಳಾಯಿತು ಇಲ್ಲಿಗೆ.
ಈಗ ಬೇರೆಯವ್ರು ಹೇಳಿದ್ದು ನೀನ್ ನೋಡ್ತಿರೋದು ನಿನ್ನ ಅನುಭವದಲ್ಲಿ ಜಾಸ್ತಿ ನೀರು ಕೊಟ್ರೆ ಪಪ್ಪಾಯಕ್ಕೆ ಏನ್ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ?
ಅದೇ ಶೀತ ಶೀತ, ಅದೇ ಹಳದಿ ಕಲರ್ ಆಗುತ್ತೆ, ಮತ್ತು ಫ್ಲವರ್ ಡ್ರಾಪಿಂಗ್ ಆಗುತ್ತೆ.
ಶೀತ ಶೀತ ಆದ್ರೆ ಅದ್ರ ಗಿಡದಲ್ಲಿ ಏನ್ ಪ್ರಾಬ್ಲಮ್ ಕಾಣಿಸುತ್ತೆ? ಹಾ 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 ಹಾ.
ಅದೇ ಕಾಯಿ ಹಟ್ಟಿಂಗ್ ಆಗೋದಿಲ್ಲ, ಅದೇ ಮೇನ್ ಆಗಲ್ಲ, ಡ್ರಾಪ್ ಆಗುತ್ತೆ, ಫ್ಲವರ್ ಡ್ರಾಪ್ ಆಗುತ್ತೆ.
ಫ್ಲವರ್ ಸೆಟ್ಟಿಂಗ್ ಆಗಲ್ಲ, ಮೇನ್ ಗಿಡ ಎಲ್ಲ ಇಶ್ ಆಗ್ತವೆ.
ಅದೇ ಜಾಸ್ತಿ ಸೈಜ್ ಇದ್ರೂ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇಲ್ಲ ಅಂತಾರೆ. ಆದ್ದರಿಂದ ಒಂದು 2ರಿಂದ 2.5 kg ಅಷ್ಟು ಬರುತ್ತೆ.
ಹಾ ಹಾ. ಓಕೆ, ಅಷ್ಟು ಬಂದ್ರೆ ಸಾಕು ನಿಮಗೆ.
ಒಂದು ಗಿಡದಲ್ಲಿ 100 kg ಬಂದರೆ ಅಲ್ಲಿಗೆ ಅವರೇಜ್ ಬಂದೇ ಬರುತ್ತೆ.
ಹಾ,
ಗಿಡದಲ್ಲಿ 100 kg ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಬಂದೇ ಬರುತ್ತೆ. ಹಾ, ಓಕೆ, ಆಯ್ತು. ಇಲ್ಲಿ ನಿಮ್ ಸುತ್ತಮುತ್ತ ಮಾರ್ಕೆಟಿಂಗ್ ಯಾವ ತರ ಐತೆ ಅಂದ್ರೆ, ಕೊಳ್ಳವ್ರು ಇಲ್ಲೇ ಬರ್ತಾರ ಅಥವಾ ನೀವೀಗ ಯಾರು ಕಾಂಟ್ಯಾಕ್ಟ್ ಮಾಡಿ ಕರಿಬೇಕಾ? ಮಾರ್ಕೆಟ್ ಯಾವ ತರ ಐತೆ ಇಲ್ಲಿ ನಿಮ್ ಸುತ್ತಮುತ್ತ ಬೆಳಿತಾರ?
ಅದೇ ರೇಟ್ ಸ್ವಲ್ಪ ಜಂಪ್ ಆಗಿರೋದ್ರಿಂದ ಅವರೇ ಫೋನ್ ಮಾಡ್ತಿದ್ದಾರೆ. ಆಗಲೇ ರೇಟ್ ಕಮ್ಮಿ ಇದ್ರೆ ನಾವು ಫೋನ್ ಮಾಡಿದ್ರು ಅವ್ರು ಫೋನ್ ಎತ್ತಲ್ಲ.
ಹಾ, ನೀವು ಫೋನ್ ಮಾಡಿದ್ರೆ ಅವ್ರು ಫೋನ್ ಎತ್ತಲ್ಲ.
ರೇಟ್ ಸ್ವಲ್ಪ ಡಿಮ್ಯಾಂಡ್ ಇದೆ, ಅವರೇ ಫೋನ್ ಮಾಡ್ತಿದ್ದಾರೆ.
ಇವಾಗ ರೇಟ್ ಜಂಪ್ ಆಗಿರೋದಕ್ಕೆ ಈಗ ಅವರೇ ಕೇಳ್ತಿದಾರೆ. ಹೌದಾ?
ಹೌದು.
ಓಕೆ. 3 ವರ್ಷದ ಅಡಿಕೆ ಗಿಡ 3 ವರ್ಷ ಕಂಪ್ಲೀಟ್ ಆಗೈತೆ, 4ನೇ ರನ್ನಿಂಗ್ ಅಂತ ಹೇಳಿದ್ರೆ ಅಡಿಕೆಗಳು ತುಂಬಾ ಸದೃಢವಾಗಿ ಚೆನ್ನಾಗಿ ಬರ್ತದವೆ.
ಹಾಂ, ಚೆನ್ನಾಗಿ ಬರುತ್ತೆ.
ಹೆಂಗ್ ಅನಿಸ್ತಾ ಇದೆ ಅಡಿಕೆ ಬೆಳೆ ನಿಮ್ಮ ಈ ಬ್ಲಾಕ್ ಸಾಯಿಲ್, ಈ ಚಿತ್ರದುರ್ಗ ಪಕ್ಕ ಸ್ವಲ್ಪ ಬಯಲ್ಸೀಮೆ ಅಲ್ವಾ, ಹೆಂಗ್ ಅನಿಸ್ತದೆ ಅಡಿಕೆ ಬೆಳೆ?
ಅದೇ ಅಡಿಕೆ ಗಿಡದಲ್ಲಿ ಅಂತರ್ ಬೆಳೆ ಇದ್ರೇ ಚೆನ್ನಾಗಂತ ನನ್ನ ಅನಿಸಿಕೆ.
ಹಾ ಹಾ ಹಾ
ಬಾಳೆಕಿನ papaya ಹಾಕಿದ್ರೇ ಚೆನ್ನಾಗೆ.
ಹಾ ಹಾ. ನಿಮ್ಮ ಈ ಅಡಿಕೆ ಗಿಡದಲ್ಲಿ ಯಾವ್ದಾರು ಒಂಬಳೆ ಹೊಡೆದಿದ್ಯಾ?
ಹಾಂ, ಹೊಡೆದಿದೆ ಆಗಲೇ. ಕಟ್ಟೆ ಬುಡದಲ್ಲೆಲ್ಲ ಹೊಡೆದಿದೆ ಕಟ್ಟೆ ಸೈಡಲ್ಲಿ.
ಹಾ ಹಾ. ಓಕೆ. ಇಲ್ಲಿ ಏನ್ ಕಾಣ್ತಿದ್ಯಾ, ಎಲ್ಲಾ ಗಿಡನ ಅಡಿಕೆಗಳು ಸಾಲು ಸಾಲು ಪ್ರತಿಯೊಂದು ಇದೇ ತರನೇ ಇದಾವ?
ಹಾಂ ಹೌದು, ಎಲ್ಲ ಎಲ್ಲ ಇದೇ ಥರ ಇದ್ದಾವೆ.
ತುಂಬಾ ಹಿಂದು ಮುಂದೆ ಏನಾಗಿಲ್ಲ, ಆಲ್ಮೋಸ್ಟ್ ಆಲ್ ಒಂದೇ ಮೆಜರ್ಮೆಂಟ್ ಅಲ್ಲಿ ಬರ್ತವೆ.
ಇಲ್ಲ ಇಲ್ಲ, ಆಗಿಲ್ಲ. ಹಾಂ, ಇವ್ರು ಯೂನಿಫಾರ್ಮಲ್ಲಿ ಇದಾವೆಲ್ಲ.
ಓಕೆ. ಪಪ್ಪಾಯನೋ ಇದೇ ತರ ಇದೆಯಾ ಹೊಲ ತುಂಬಾ?
ಹಾಂ, ಪಪ್ಪಾಯನೂ ಇದೇ ಥರ ಇದೆ.
ಓಕೆ. ಈ ಪಪ್ಪಾಯದಲ್ಲಿ ಗಂಡು ಗಿಡ ಬರುತ್ತೆ ಅಂತಾರೆ ಕೆಲವರು, ಅವರೇ ಕೊಡ್ತಾರೆ ಅಂತಾರೆ. ನಮಗೆ ಅವರೇ ಅದೇ ಅದಾಗೆ ಅದು ಯಾಕಂದ್ರೆ ಹೂ ಬಿಟ್ಟ ಮೇಲೆ ಗೊತ್ತಾಗಲ್ಲ, ಅಲ್ಲಿವರೆಗೆ ಗೊತ್ತಾಗಲ್ಲ ಅದು ಗಂಡು ಗಿಡ ಅಂತ ಹೇಳ್ಬಿಟ್ಟು.
ಅದೇ ಬರುತ್ತೆ, ಗೊತ್ತಾಗೋದು ಕರೆಕ್ಟ್. ಅದು
ನಿಮ್ಮ ಹೊಲದಲ್ಲಿ 1000ಕ್ಕೆ ಅಥವಾ ನಿಮ್ಮ ಓವರ್ ಆಲ್ಕ್ಕೆ ಎಷ್ಟು ಗಂಡು ಗಿಡ ಕಂಡಿದಾವೆ
3,000ಕ್ಕೆ 20ರಿಂದ 30 ಗಿಡ ಅಷ್ಟೇ ಬಂದಿರೋದು.
ಬಂದಿರೋದು? 3000 ಗಿಡ ಹಾಕಿದ್ರೆ ಬರೀ 20 ಗಿಡ ಅಷ್ಟೇ ಬಂದಿದಾವೆ.
ಗಿಡದಲ್ಲಿ 20ರಿಂದ 30 ಗಿಡ ಅಷ್ಟೇ ಬಂದಿರೋದು.
ಓಕೆ, ಈಗ ಪ್ರೆಸೆಂಟ್ ಇದಾವ, ಕಿತ್ತಾಕಿದ್ರೆ ಕಿತ್ತಾಕ್ಬೇಕಾ ಕಿತ್ತಾಕ್ಬಾರ್ದಾ?
ಇದರಿಂದ ಹಂಗ ಅದೇ ಹಂಗೆ ಇದ್ರೆ ಚೆನ್ನಾಗಂತೆ, ಅದಕ್ಕೋಸ್ಕರ ನಾವು ಹಂಗೆ ಬಿಟ್ಕೊಂಡಿದ್ದೀವಿ.
ಓಕೆ, ನೀವೇನ್ ಕಿತ್ತಾಕಿಲ್ಲ?
ಇಲ್ಲ ಇಲ್ಲ, ಕಿತ್ತಕ್ಕಿಲ್ಲ.
ಹಾ, ಓಕೆ. ಇದು ಸೆಂಟ್ರಿನಾಗೆ ಕಳೆ ನಿರ್ವಹಣೆ ಯಾವ ತರ ಮಾಡಿದ್ರಿ? ಈಗಂತೂ ಸದ್ಯಕ್ಕೆ ಅಂತ ಕಳೆ ಕಾಣ್ತಿಲ್ಲ, ಇದಕ್ಕಿನ್ನ ಇಲ್ಲಿವರೆಗೂ ಕಳೆ ನಿರ್ವಹಣೆ ಯಾವ ತರ ಮಾಡ್ಕೊಂಡ್ರಿ?
ಅದೇ ನಮ್ಮ ಸಣ್ಣ ಟ್ಯಾಕ್ಟ್ರಲ್ಲಿ ರೋಟೋವೇಟ್ರ್ ಓಡಿಸಿದ್ದೆ.
ಸಣ್ಣ ಟ್ಯಾಕ್ಟರ್ ರೋಟ್ರ ಓಡಿದ್ರಿ, ಎಷ್ಟು ತಿಂಗಳವರೆಗೂ ಹೊಡಿಬೋದು?
ರೋಟೋವೇಟ್ರ್
ರೋಟ್ರಿಗೆ ನೋಡ್ರಿ ಗರಿ ಗರಿ ಕೂಡಿದ ಒಳಗಡೆ ಹೋಗ್ಲಿಕ್ಕೆ ಬರಲ್ಲ.
ಅಲ್ಲ, ಇವಾಗ ಹೊಡಿದ್ದೆ ನಾನು 3 ತಿಂಗಳವರೆಗೂ ಹೊಡೆದೆ ಅಷ್ಟೆ.
ತಿಂಗಳವರೆಗೂ ಹೊಡೆದ್ರಿ ಅಷ್ಟೇ,
ಆಮೇಲೆ ಸ್ಪ್ರೇನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ಏನು ಮಾಡಿಲ್ಲ.
ಅದೇನು ಹೆಳ್ಳು ಮುಚ್ಕೊಳ್ಳುತ್ತಲ್ಲ, ಆದ್ರಿಂದ ಬೆಳವಣಿಗೆ ಆಗೋದಿಲ್ಲ ಹುಲ್ಲು.
ಹಾ, ಓಕೆ. ನಿಮ್ ಕಡೆ ಕಳೆ ಜಾಸ್ತಿ ಬೆಳೀತಾ ಅಥವಾ ನಾರ್ಮಲ್ ಬರುತ್ತಾ?
ನಮ್ಮ ಕಡೆ ಕಮ್ಮಿನೇ ಕಳೆ. ಅದೇ ನಾವು ಮುಂಚೆಯಿಂದ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಆದ್ರಿಂದ ಕಮ್ಮಿನೇ ಸ್ವಲ್ಪ ಕಳೆ.
ಕಳೆ ಏನ್ ಜಾಸ್ತಿ ಬರಲ್ಲ? ಹ್ಮ್, ಕಮ್ಮಿನೇ. ಹಾ
ಈರುಳ್ಳಿ, ಶೇಂಗಾ, ಕಡಲೆ ಅವೆಲ್ಲ ಹಾಕಿ ನಮ್ಮವೆಲ್ಲ ಅಷ್ಟೊಂದು ಇಲ್ಲ ಕಳೆ, ಆದ್ರಿಂದ ನಮ್ಮದೊಂದು ಸ್ವಲ್ಪ ಕಮ್ಮಿನೇ ಕಳೆ.
ಹಾ ಹಾ ಹಾ, ಓಕೆ. ಹಾ, ಓಕೆ. ನಿಮ್ದು ಎಜುಕೇಶನ್ ಏನಾಗಿದೆ ಅಣ್ಣ?
MBA ಆಗಿದೆ ನಮ್ಮದು.
ಓಕೆ, ಯಾವಾಗ ಕಂಪ್ಲೀಟ್ ಆಯ್ತಣ್ಣ?
ಬೆಂಗಳೂರಲ್ಲಿ MBA ಆಗಿದೆ. 22 ಅಲ್ಲಿ ಕಂಪ್ಲೀಟ್ ಆಯಿತು, 2022 ಅಲ್ಲಿ.
ಹಾ, ಓಕೆ. ನೀವು ಮುಂದೆ ಜಾಬ್ ಪರ್ಪಸ್ ಏನಾರು ಹೋಗೋ ಉದ್ದೇಶ ಐತಾ ಅಥವಾ ಕೃಷಿನೇ ಮಾಡ್ಬೇಕು ಅಂತನಾ?
ಇಲ್ಲ, ಜಾಬ್ ಪರ್ಪಸ್ ಹೋಗಂಗಿದ್ರೆ ಆಗಲೇ ಹೋಗ್ತಿದ್ದೆ, ಇಲ್ಲ ಕೃಷಿನೇ ಮಾಡ್ಬೇಕಂತಂದು ಇಲ್ಲೇ ಇದ್ದೀವಿ.
ಹಾ ಹಾ, ಹೌದಾ? ಕೃಷಿ ಕಷ್ಟ ಅಂತ ಹೇಳ್ತಾರ ಅಥವಾ ಕಷ್ಟ ಆಗುತ್ತಾ? ಕಷ್ಟ ಹೆಂಗೆ ಹೆಂಗ್ ಅನ್ಸುತ್ತೆ ಕೃಷಿ ಜೀವನ?
ಅದೇ ಲೇಬರಿಂದ ಒಂದು ಸ್ವಲ್ಪ ಅದು ಬಿಟ್ಟರೆ ಬೇರೆ ಏನೂ ಕಷ್ಟ ಇಲ್ಲ.
ಹಾ ಹಾ,
ಮತ್ತು ವಾತಾವರಣ ಹೆಚ್ಚು ಕಮ್ಮಿ ಆಗೋದು, ರೇಟ್ಗಳ್ದು.
ಹ್ಮ್, ಕ್ಲೈಮೇಟ್ ಚೇಂಜ್ ಆದಾಗ ವ್ಯತ್ಯಾಸ ಆಗ್ತವೆ.
ಹಾಂ, ಒಂದೇ ಬೆಳೆ ನಂಬ್ಕೊಂಡಿದ್ರೆ ಕಷ್ಟ ಆಗುತ್ತೆ. ಒಂದು 2-3 ಬೆಳೆ ಇಟ್ಕೊಂಡು ಇದು ಮ್ಯಾನೇಜ್ ಮಾಡಿದ್ರೆ ಒಂದ್ರಲ್ಲಿ ಹೋದ್ರು ಒಂದ್ರಲ್ಲಿ ಬರುತ್ತೆ, ಆದ್ರಿಂದ ಚೆನ್ನಾಗಿ.
ಹಾ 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 ಹಾ, ಓಕೆ. ಈಗ ನೀವು ಜವಾಬ್ದಾರಿ ತಕೊಂಡು ಪ್ರತಿಯೊಂದನ್ನು ಬೆಳೆದ ಜವಾಬ್ದಾರಿ ಎಷ್ಟು ವರ್ಷ ಆಯ್ತು ನೀವು ತಗೊಂಡು?
ನಾನು ಆಗಲೇ 10 ವರ್ಷದಿಂದ, ನಾನು ಸೆಕೆಂಡ್ PUC ಇದ್ದಾಗಿಂದನೂ ಆವಾಗಲಿಂದನೂ ಆವಾಗಲೇ ನಾವೇ ಮೇಂಟೈನ್ ಮಾಡ್ತೀವಿ.
ಅವಾಗ್ಲಿಂದನೂ ನೀವೇ ಮೇಂಟೈನ್ ಮಾಡ್ಕೊಂಡ್ ಬರ್ತಿದ್ದೀರಾ. ಸೊ ನಿಮ್ಗೆ ಇದೇನ್ ಕಷ್ಟ ಅಂತ ಅನ್ಸಲ್ಲ, ಹೆವಿ ಅನ್ಸಲ್ಲ?
ಕಷ್ಟ ಅನಿಸಿಲ್ಲ.
ಹಾ, ಓಕೆ ಓಕೆ. ಅಣ್ಣವ್ರೆ, ಇಲ್ಲಿವರೆಗೂ ನಿಮ್ದು ಏನು ಈ ಅಡಿಕೆ ಗಿಡದಲ್ಲಿ ಅಂತರ ಬೆಳೆಗೆ papaya ಹಾಕೊಂಡಿದ್ರ, ಅಡಿಕೆ ಬೆಳೆ ಯಾವ ತರ ಬೆಳೀತಿದ್ರೆ, ಆಮೇಲೆ papaya ಯಾವ ರೀತಿ ಬರ್ತಾ ಇದೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ನಿಮ್ papaya ಅಡಿಕೆನೂ ಚೆನ್ನಾಗಿ ಬರಲಿ, ನಿಮ್ ಪಪ್ಪಾಯದಲ್ಲವ ಒಳ್ಳೆ ಇಳುವರಿ ಬಂದ್ಬಿಟ್ಟು ಒಳ್ಳೆ ರೇಟ್ ಸಿಕ್ಕಿ ನಿಮಗೆ ಈ papaya ಬೆಳೆಯಿಂದ ಚೆನ್ನಾಗಾಗ್ಲಿ, ರೈತರ ಜೀವನ ಚೆನ್ನಾಗಿರ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ನಿಮ್ಗೆ ಹಾರೈಸ್ತೀವಿ ಅಣ್ಣ. ಧನ್ಯವಾದಗಳ, ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣ.
ನಮಸ್ಕಾರ, ಧನ್ಯವಾದಗಳು.